ಎಲ್ಲರಿಗೂ ನಮಸ್ತೆ. ಮಕರ ಸಂಕ್ರಾಂತಿಯ ಇನ್ನೊಂದು ಮಾಹಿತಿ ನಿಮಗಾಗಿ. ಮಕರ ಸಂಕ್ರಾಂತಿ ನಾಳೆಯ ಅಥವಾ ನಾಡಿದ್ದ ಕನ್ ಫ್ಯೂಷನ್ ಬೇಡ, ಇಲ್ಲಿದೆ ನೋಡಿ ಮಾಹಿತಿ. ಬಹುತೇಕರಿಗೆ ಸಂಕ್ರಾಂತಿ ನಾಳೆಯ ಅಥವಾ ನಾಡಿದ್ದ ಎಂಬ ಗೊಂದಲಗಳಿವೆ. ಆದರೆ ಕನ್ ಫ್ಯೂಷನ್ ಆಗಬೇಡಿ. ಮಕರ ಸಂಕ್ರಾಂತಿ ಯಾವಾಗ ಆಚರಿಸಬೇಕು ಎಂಬ ವಿವರ ಇಲ್ಲಿದೆ ನೋಡಿ. ಕೆಲವರು ಸಂಕ್ರಾಂತಿ ಜನವರಿ ಹದಿನಾಲ್ಕಕ್ಕೆ ಎಂದರೆ, ಇನ್ನು ಕೆಲವರು ಜನವರಿ ಹದಿನಾಲ್ಕು ಹದಿನೈದಕ್ಕೆ ಎನ್ನುತ್ತಿದ್ದಾರೆ. ಹಾಗಿದ್ದರೆ ಮಕರ ಸಂಕ್ರಾಂತಿ ಪೂಜೆ ಮಾಡಲು ಸೂಕ್ತ ದಿನ ಯಾವುದು? ಮಕರ ಸಂಕ್ರಾಂತಿ ಎಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವ ದಿನ. ಈ ದಿನದಿಂದ ಉತ್ತರಾಯಣ ಶುರುವಾಗುತ್ತಿದೆ. ಜನವರಿ ಹದಿನಾಲ್ಕಕ್ಕೆ ಮಧ್ಯಾಹ್ನ ನಂತರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಹೀಗಾಗಿ ಜನವರಿ ಹದಿನಾಲ್ಕಕ್ಕೆ ಸಂಕ್ರಾಂತಿ ಆಚರಿಸಬೇಕು. ಜನವರಿ ಹದಿನೈದಕ್ಕೆ ತಮಿಳು ಕ್ಯಾಲೆಂಡರ್ ಪ್ರಕಾರ ಪೊಂಗಲ್ ಆಚರಿಸಲಾಗುತ್ತದೆ. ತಮಿಳುನಾಡಿನಲ್ಲಿ ಈ ಎರಡೂ ದಿನ ಸಂಕ್ರಾಂತಿಯ ಸಡಗರವಿರುತ್ತದೆ. ಸಂಕ್ರಾಂತಿ ದಿನ ಅಂದರೆ ನಾಳೆ ಬೆಳಗ್ಗೆಯೇ ಎದ್ದು ಎಣ್ಣೆ ಸ್ನಾನ ಮಾಡಿ ಎಳ್ಳು ಬೆಲ್ಲ ಬೀರಿ ಪೂಜೆ ಮಾಡಿ. ಇದು ಸುಗ್ಗಿ ಹಬ್ಬವಾಗಿದ್ದು ಸೂರ್ಯನಿಗೆ ಪೂಜೆ ಮಾಡುವುದು ಶ್ರೇಷ್ಠವಾಗಿದೆ. ವಿಶೇಷವಾಗಿ ಈ ದಿನ ಬಡವರಿಗೆ ದಾನ ಧರ್ಮ ಮಾಡಿದ್ದಲ್ಲಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಇವತ್ತಿನ ದಿವಸ ಅತ್ಯಂತ ಶುಭ ದಿನ. ನಾವು ಇಂಥ ಶುಭ ದಿನದಲ್ಲಿ ಪೂಜೆ ಸಮಯದಲ್ಲಿ ಪಠಿಸಬೇಕಾದ ಶಕ್ತಿಯುತ ಮಂತ್ರಗಳಿವು. ಒಂದು ಗಾಯತ್ರಿ ಮಂತ್ರವನ್ನು ಪಠಿಸಿ. ಇದು ಅತ್ಯಂತ ಶಕ್ತಿಯುತ ಮಂತ್ರ. ಓಂ ಭುರ್ ಭುವಸ್ವಾಹ ತಾತ್ ಸವಿತುರ್ ವರೇಯಂ ಭಾರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದರ ಅರ್ಥ, ಬೆಳಕು ಮತ್ತು ಜೀವ ನೀಡುವ ಸೂರ್ಯದೇವನು ನಮ್ಮ ಬುದ್ಧಿಯನ್ನು ಸದಾ ಪ್ರಚೋದಿಸಲಿ. ಸರಳ ಸೂರ್ಯ ಮಂತ್ರಗಳು ಇಲ್ಲಿವೆ. ಓಂ ಹೂಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ಆದಿತ್ಯಾಯ ಶ್ರೀ ಮಹಾದೇವಾಯ ನಮಃ. ಓಂ ಸೂರ್ಯಾಯ ಸೂರ್ಯಾಯ ನಮಃ. ಸೂರ್ಯಾಷ್ಟಕದ ಮಂತ್ರಗಳು. ಆದಿದೇವ ನಮಸ್ತುಭ್ಯಂ ಆದಿದೇವ ನಮಸ್ತುಭ್ಯಂ ಪ್ರಸಿದ್ಧ ಮಮ ಭಾಸ್ಕರ. ಸಪ್ತಾಸ್ರತ ಮಾರುಂಢಂ ಪ್ರಚಂಡಂ ಕಶ್ಯಪಾತ್ಮಜಂ. ಎಲ್ಲರಿಗೂ ಶುಭವಾಗಲಿ. ಎಳ್ಳು ಬೆಲ್ಲ ತಿಂದು ಆರೋಗ್ಯವಾಗಿರಿ. ಧನ್ಯವಾದಗಳು.